ಹಾಸನ ಜಿಲ್ಲೆ ಹೇಮಾವತಿ ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರ ಒಕ್ಕೂಟ, ಉತ್ತರ ಬಡಾವಣೆ, ಅರಳಿಕಟ್ಟೆ ವೃತ್ತ, ಹಾಸನ ಇವರ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗುವ ಪಾದಯಾತ್ರಿಗಳಿಗೆ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿದೆ ಮತ್ತು ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳು ಮತ್ತು ಪಾದಯಾತ್ರಿಗಳಿಗೆ ಶುಭ ಕೋರುವವರು ಮಂಜೇಗೌಡರು ಅಧ್ಯಕ್ಷರು, ನಿರ್ದೇಶಕರು, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರು.
ಜಿಲ್ಲಾ ಹೇಮಾವತಿ ಕಟ್ಟಡ ಕಾರ್ಮಿಕರ ಸಂಘಟನೆಗಳ ಒಕ್ಕೂಟದಿಂದ ಈ ಸ್ವಾಮಿ ಪಾದಯಾತ್ರೆ ಹೋಗುವ ಭಕ್ತಾದಿಗಳಿಗೆ ಅನ್ನದಾನ, ನೀರು, ಹಣ್ಣು, ಹಂಪಲು, ಮಜ್ಜಿಗೆ ಎಲ್ಲವನ್ನು ಕೊಟ್ಟು ಎಲ್ಲ ನಮ್ಮ ಪದಾಧಿಕಾರಿಗಳು ಸಹಕರಿಸಿ ಎಲ್ಲ ಕೈ ಜೋಡಿಸಿ ಈ ಕೆಲಸವನ್ನು ಮಾಡ್ತಿದ್ದಾರೆ. ನಮ್ಮ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಎಲ್ಲರಿಗೂ ಕೂಡ ಅವರ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ ಕೊಟ್ಟು, ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಆ ಮಂಜುನಾಥ ಸ್ವಾಮಿಯಲ್ಲಿ ಕೇಳ್ಕೊತಿದ್ದೀನಿ. ಮತ್ತು ಹಲವಾರು ದೂರದಿಂದ ಬೆಂಗಳೂರು, ಕೋಲಾರ, ಮಂಡ್ಯ, ಮೈಸೂರು, ಮದ್ದೂರು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಪಾದಯಾತ್ರೆ ಬರೋಂಥ ಜನಗಳಿಗೆ ಭಾಳ ದೂರದಿಂದ ಬಂದು ಭಾರಿ ದಣದಿಂದ ಸುತ್ತಿ ಸಾಕಾಗಿ ಬಂದಿರ್ತಾರೆ. ಹಾಗಾಗಿ ಇಲ್ಲಿ ಹಣ್ಣು ಹಂಪಲನ್ನ ಕೊಟ್ಟು ನಮ್ಮ ಹಲವಾರು ಹಾಸನ ಜಿಲ್ಲೆಯಿಂದ ಹಲವಾರು ಜನ ಅವರಿಗೆ ಹೆಲ್ಪನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಆ ದೇವರು ನಡೆಯುವಂಥ ಒಂದು ಶಕ್ತಿ, ಒಂದು ಐಶ್ವರ್ಯವನ್ನು ಕೊಟ್ಟು ಅವರು ಮಂಜುನಾಥ ಸ್ವಾಮಿ ಎಲ್ಲರಿಗೂ ಕೂಡ ಪಾದಯಾತ್ರೆ ನಡೆಯುವಂಥವ್ರಿಗೆ, ಭಕ್ತಾದಿಗಳಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಯತ್ನ ಮಾಡ್ಕೊಳ್ತಾ ಇದ್ದೀನಿ ನಾನು.
ಶ್ರೇಷ್ಠದ ದಾನದಲ್ಲಿ ನಿಜವಾದ ದಾನ ಅನ್ನದಾನ. ಅನ್ನದಾನ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಹಸಿರು ಭೂಮಿ ಅಂತ ಒಂದು ಸಂಘಟನೆ ಇದೆ. ಅದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಪ್ಲಾಸ್ಟಿಕ್ ಎಷ್ಟು ಹಾನಿಕರ ಅಂತೇಳಿ. ನಾವು ಡ್ರೈವರ್ಗಳು ಎಲ್ಲ ಕಡೆ ತಿರುಗಾಡಿದ್ದೀವಿ, ಆದರೆ ಹಾಸನದಷ್ಟು ಸ್ವಚ್ಛತೆ ಎಲ್ಲಿ ನಾವು ನೋಡಿಲ್ಲ. ಆನಂತರ ಇಲ್ಲಿ ಗಟರದಲ್ಲಿ ಮಲ್ಕೊಂಡು ಒಂದು ಸೊಳ್ಳೆನೂ ಇಲ್ಲ, ಎಲ್ಲ ಕಡೆ ಮಲ್ಕೊಂಡಿದ್ದೀವಿ. ಆನಂತರ ಇದನ್ನ ನಿರ್ವಹಿಸ್ತಕ್ಕಂಥ ಅನ್ನದಾನಿಗಳಿದಾರಲ್ಲ, ಅವರಿಗೆ ಭಗವಂತ ನಿಮಗೂ ಕೂಡ ಶ್ರೀ ಮಂಜುನಾಥ ಸಿರಿ ಸಂಪತ್ತು ಕೊಟ್ಟು, ಅಷ್ಟು ಐಶ್ವರ್ಯ ಕೊಟ್ಟು, ಇನ್ನೂ ವರ್ಷ ವರ್ಷ ಇನ್ನೂ ಹೆಚ್ಚಾಗಲಿ ಅಂತೇಳಿ ನಿಮ್ಮ ಹಾಸನ ಜನತೆ ಪರವಾಗಿ ನಾನು ರಾಮದುರ್ಗ ತಾಲೂಕಿನವರು ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಬಹಳ ಚೆನ್ನಾಗಿದೆ ನಿಮ್ಮದು ಸಂಘ, ಇನ್ನೂ ಬೆಳೀಲಿ, ಮಂಜುನಾಥ ಆಶೀರ್ವಾದ ಮಾಡಲಿ ಅಂತೇಳಿ ನಿಮ್ಗೆಲ್ಲರಿಗೂ ನಾನು ಕೈ ಮುಗಿದು
ನೀವು ಪಾದಯಾತ್ರಿಗಳ?
ಡ್ರೈವರ್.
ಬಟ್ ಎಲ್ಲಿ ಸಿಕ್ಕದವ್ರಿಗೆ ಸಿಕ್ಕಿದಾಗ ಅನೌನ್ಸ್ ಮಾಡಿ ಹೇಳಿ.